ಇದೆ ಯಾಕಂದರೆ ಒಂದು ಟೈಮ್ ಮುಗಿದೋದಿರುತ್ತೆ ಎರಡನೇದು ಪಾಯಿಂಟ್ಸು ಮುಗಿದೋದಿರುತ್ತೆ ಎಲ್ಲರೂ ಇಷ್ಟು ಚಂದ ಮಾತಾಡಿದ್ರು ನನ್ನ ನನ್ನ ಮೇಲೆ ಅವ್ರುಗಳು ಒಂದೊಂದು ಪದಗಳು ಕೂಡ ಒಂದು ಹಾರ್ಟ್ ಬೀಟ್ ಜಾಸ್ತಿ ಮಾಡ್ತಾರೆ ನನಗೆ ಕಾರಣ ಇಷ್ಟೇ ಅವರು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಅಷ್ಟು ಜನ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಮತ್ತು ನಂಬಿಕೆ ಮತ್ತು ಗೌರವ ಇದೆಯಲ್ಲ ಅದಕ್ಕೆ ನಿಜವಾಗ್ಲೂ ಇನ್ನೂ ಒಂದು ಡಿಸರ್ವಿಂಗ್ ಕ್ಯಾಂಡಿಡೇಟ್ ಆಗಬೇಕು ಅಂತವಂಥದ್ದು ಅವ್ರು ಇಟ್ಟಿರೋ ಅಷ್ಟು ಪ್ರೀತಿಯ ಡಿಸರ್ವಿಂಗ್ ಕ್ಯಾಂಡಿಡೇಟ್ ನಾನಲ್ಲ ಆದರೆ ಇವತ್ತು ನನಗೆ ಈ ಸ್ಟೇಜ್ ಮೇಲೆ ಏನು ಅಂತಂದರೆ ನಿಜಕ್ಕೂ ಅವ್ರ ಮಾತುಗಳಿಗೆ ಹತ್ತಿರ ಬರುವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ ನಾನು ಅನ್ನೋವಂಥ ಭರವಸೆ ನಾನು ಕೊಡ್ತೀನಿ ಯಾಕಂತಂದರೆ ಇವತ್ತು ನನಗೆ ಅನಿಸಿದ್ದು ಇಷ್ಟು ಜನ ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ ಅದು ಎಲ್ಲ ಬಾಗಿಲಿಂದನೂ ಮಾತಾಡ್ತಾ ಇದ್ವಿ ನಾವು ಹೆಂಗೆ ಶುರು ಆಯಿತು ಹೆಂಗೆ ಇದಾಗುತ್ತಿದೋ ಅನ್ನೋವಂಥದ್ದು ಖಂಡಿತವಾಗ್ಲೂ ಶುಕ್ರವಾರದ ತನಕನೂ ಕೂಡ ನಮ್ಮ ಸಿನಿಯಾರಿಯು ಹೇರೇನೇ ಇದ್ದಿತ್ತು ಶುಕ್ರವಾರದ ಹಿಂದಿನ ದಿವಸದ ತನಕ ಒಂದು ಒಂದು ಚಿಕ್ಕ ಡೌಟ್ ಇತ್ತು ಶುಕ್ರವಾರ ಒಂದು ಕನ್ಫರ್ಮ್ ಆಯಿತು ನಮಗೆ ನಾನು ಲಿಫ್ಟಲ್ಲಿ ಬರಬೇಕಾದ್ರೆ ಅಣ್ಣ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ನನಗೆ ಹೌದಾ ಅಂತ ಅನ್ನೋವಂಥದ್ದು ಅಂದರೆ ಜರ್ನಿಯಲ್ಲಿ ಅಂದರೆ ನಾನು ಹೇಳಿದ್ರೆ ಹಿಂಗಿಂದ ಹಿಂಗೆ ಆಗುತ್ತೆ ಅಂತ ಅನ್ನೋವಂಥದ್ದು ಅದೇ ಇದು ಅಪ್ಪ ಹಿಂಗೆ ಅಂತ ಅನ್ನೋವಂಥದ್ದು ಯಾಕಂತಂದರೆ ಮನ್ ಪಬ್ಲಿಸಿಟಿ ಅಂತ ಅನ್ನೋವಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಒಂದು ಸಿನಿಮಾಗೆ ಅಂತ ಅನ್ನೋವಂಥದ್ದು ನಾವು ಮೊದಲಿಂದ ಮೊದಲಿನ ಸಿನಿಮಾನಿಂದ ಕೂಡ ನಾನು ನೋಡ್ಕೊತಾನೆ ಇದ್ದೀನಿ ಕೆಲವೊಂದು ಕಡೆ ಆಗುತ್ತೆ ಕೆಲವೊಂದು ಟೈಮು ಅದು ಅನಿವಾರ್ಯತೆ ಅದು ಮಾಡಬಾರ್ದು ಅಂತ ಅನ್ನೋವಂಥದ್ದಲ್ಲ ಅನಿವಾರ್ಯತೆ ಅದು ಏನಾಗೋಯ್ತು ಈ ಸಿನಿಮಾಗೆ ಭಾರ ಎಲ್ಲ ಮೌತ್ ಪಬ್ಲಿಸಿಟಿ ಮೇಲೇ ನಿಂತ್ಕೊಂಡ್ಬಿಡ್ತಾರೆ ನಮಗೆ ವರ್ಡ್ ಆಫ್ ಮೌತ್ ಅಂತ ಹೇಳ್ತೀವಲ್ಲ ಭಾರ ಎಲ್ಲ ಪೂರ್ತಿ ಅದರ ಮೇಲೆ ನಿಂತ್ಕೊಂಡಿದ್ದು ಅಯ್ಯೋ ದೇವರೇ ಒಂದೇನೋ ಮೆರಾಕಲ್ ಆಗಬೇಕಲ್ಲಪ್ಪ ಮೆರಾಕಲ್ ಆಗಬೇಕಲ್ಲಪ್ಪ ಅಂತ ಅನ್ನೋವಂಥದ್ದು ಅಂದ್ಕೊಂಡಿದ್ವಿ ನೋಡಿ ಈ ಸಿನಿಮಾದಲ್ಲಿ ಒಂದಿಷ್ಟು ದೇವರುಗಳನ್ನು ನಾವು ತಂದಿದ್ದೀವಿ ಇವತ್ತು ಈ ಸಿನಿಮಾ ಅಷ್ಟೆಲ್ಲ ಅಡಚಣೆಗಳನ್ನು ಮೀರಿ ಇವತ್ತು ಒಂದು ಸಕ್ಸಸ್ಫುಲ್ ಫಿಲಮ್ ಅನ್ನೋ ಥರ ಒಂದು ಒಂದು ಸಕ್ಸಸ್ ಮೀಟ್ ಮಾಡೋದಕ್ಕೆ ಮಾಡೋ ತರದ ಒಂದು ಸನ್ನಿವೇಶ ಉಲ್ಬಣ ಆಗಿದೆ ಅಂತ ಅನ್ನೋದಾದ್ರೆ ಅಷ್ಟು ದೇವರುಗಳೇ ಸಾಕ್ಷಿ ಅದಕ್ಕೆ ಅಷ್ಟು ದೇವರುಗಳ ಆಶೀರ್ವಾದನೇ ಸಾಕ್ಷಿ ಅದಕ್ಕೆ ಅದೊಂದರಿಂದ ಮಾತ್ರ ಇವತ್ತು ಇವತ್ತು ನಾವೆಲ್ಲರೂ ಕೂತ್ಕೊಂಡು ಇಲ್ಲಿ ಒಂದು ಪ್ರೆಸ್ ಮೀಟ್ ಅಂತ ಅಂಥ ಸಕ್ಸಸ್ ಮೀಟ್ ಅನ್ನೋವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ ಅನ್ನೋದಾದರೆ ನೋಡಿ ಒಂದು ಸಿನಿಮಾಗೆ ಈ ಪ್ರೆಸ್ ಮೀಟ್ ಇದೆಯಲ್ಲ ಈ ಸಕ್ಸಸ್ ಮೀಟ್ ಇದೆಯಲ್ಲ ಎಷ್ಟು ಅಮೂಲ್ಯ ಅಂತಂತಂದರೆ ನಾವು ಸಿನಿಮಾನ ಮುಹೂರ್ತ ಮಾಡ್ತೀವಿ ಗೊತ್ತಾ ಒಂದು ಸಿನಿಮಾನ ಒಂದು ಒಳ್ಳೆ ಘಳಿಗೆಯಿಂದ ಒಂದು ಒಳ್ಳೆಯ ದೇವಸ್ಥಾನದಲ್ಲಿ ಒಂದು ಮುಹೂರ್ತ ಮಾಡ್ತೀವಿ ಇವತ್ತು ಅದಕ್ಕೆ ಸರಿಸಮಾನ ಆದಂಥ ಇನ್ನೊಂದು ಇವೆಂಟ್ ಒಂದು ಸಿನಿಮಾಗೆ ಬರುತ್ತೆ ಅಂತ ಅನ್ನೋದಾದರೆ ಅದು ಸಕ್ಸಸ್ಮೆಂಟ್ ಅದು ಆಗ್ತಾ ಇದೆ ಅಂತ ಅನ್ನೋದಾದರೆ ಅದೆಲ್ಲ ನಿಮ್ಮಗಳಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್ ಅದು ಒಂದು ಕಡೆಯಿಂದ ಮಾತ್ರ ಸಾಧ್ಯ ಇಲ್ಲ ನಾವು ತೀರಾ ಒಂದು ತುಂಬ ಸುಮಾರಾದ ಶುರು ತೊಗೊಳುತ್ತೆ ಈ ಪಿಕ್ಚರ್ಗೆ ಏನು ನಾನು ಯೂಶಲಿ ಇದನ್ನೆಲ್ಲ ಬುಕ್ ಮೈ ಶೋ ಆಗಿರ್ಬೋದು ಅದೇ ಆಗಿರ್ಬೋದು ನಮಗೆ ಒಂದು ಒಂದು ಟೆಂಡೆನ್ಸಿ ನಮಗೆ ನೋಡೋದು ತಿರ್ಸೋದು ಎಲ್ಲಿ ಏನು ಏನು ಬುಕ್ಕಿಂಗ್ ಆಗ್ತಾ ಇದೆ ಏನು ಬುಕ್ಕಿಂಗ್ ಆಗ್ತಾಯಿದೆ ಅಂತ ಬಹಳ ನೀರಸವಾದಂಥ ಶುರುವ ಈ ಆಗುತ್ತೆ ಅದಾದ ನಂತರ ನೋಡಿ ವರ್ಡ್ ಆಫ್ ಮೌತ್ ಅನ್ನೋ ನೀವುಗಳು ಇನ್ನೊಬ್ಬರಿಗೆ ಈ ಸಿನಿಮಾ ಚೆನ್ನಾಗಿದೆ ಗುರು ಹೋಗು ಅಂತ ನೀವು ಹೇಳ್ತಾ ಇರೋವಂಥ ಶಕ್ತಿ ಎಂಥ ಪವರ್ಫುಲ್ ಅಂತ ಅನ್ನೋದಕ್ಕೆ ಗ್ರೀನಿಂದ ಆರೆಂಜ್ ಆಗುತ್ತೆ ಆರೆಂಜಿಂದ ರೆಡ್ ಆಗುತ್ತೆ ರೆಡ್ ಇಂದ ಸೋಲ್ಡ್ ಔಟ್ ಆಗುತ್ತೆ ಸೊ ಗ್ರೇ ಆಗುತ್ತೆ ಅಂದ್ರೆ ನೋಡಿ ಅದು ಸೋಲ್ಡ್ ಔಟ್ ಅಂತ ಸೊ ಅಲ್ಲಿ ತನಕ ಬರ್ತಾ ಇದೆ ಅಂತ ಅನ್ನೋದಾಯ್ತು ಅಂತಂದ್ರೆ ಇದರ ಮುಖ್ಯವಾದಂತ ಶಕ್ತಿ ಏನು ಅಂತಂದ್ರೆ ಇಲ್ಲಿ ಮುಂದೆ ಕೂತಿದ್ದೀರಲ್ಲ ಇಷ್ಟು ಜನ ನಿಮ್ಮ ಮೀಡಿಯಾದ ಸಪೋರ್ಟು ಮತ್ತೆ ಎಲ್ಲರೂ ಅವ್ರವರೇ ವಾಲಂಟಿಯರ್ ಆಗಿ ಸರ್ ಗುರು ಈ ಪಿಕ್ಚರ್ ನೋಡಿಲ್ವಾ ದಯವಿಟ್ಟು ನೋಡು ಪಿಕ್ಚರ್ ನಾ ದಯವಿಟ್ಟು ನೋಡು ಅಂತ ಹೇಳಿದ್ರು ಗೊತ್ತಾ ಅದಷ್ಟೇ ಕಾರಣ ಇವತ್ತು ಈ ಒಂದು ಸಕ್ಸಸ್ ಮೀಟಿನ ಜೊತೆಯಲ್ಲಿ ನಾನು ಆಕ್ಚುಲಿ ಸಕ್ಸಸ್ ಅನ್ನ ಹೇಳ್ಕೊಳ್ಳೋದಕ್ಕೆ ಬಂದಂತದ್ದಲ್ಲ ಇಡೀ ತಂಡ ನಾವು ಗೆದ್ದಿದ್ದೀವಿ ಇದು ಸಕ್ಸಸ್ ಆಗಿದೆ ಅದಕ್ಕೋಸ್ಕರ ಅಂತ ಬಂದಂತದ್ದಲ್ಲ ಇಷ್ಟು ಜನ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಆಶೀರ್ವದಿಸಿದ್ರೆ ಗೊತ್ತಾ ಅದಕ್ಕೆ ನಿಮ್ಮಗಳನ್ನು ನಿಮ್ಮಗಳನ್ನು ಅಭಿನಂದಿಸೋದಕ್ಕೋಸ್ಕರನೇ ನಾವು ಬಂದಿರೋದು ನಾವು ಇಷ್ಟು ಜನ ಇಲ್ಲಿ ಸೇರಿರೋದು ನಿಮ್ಮಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಅಷ್ಟೇ ಯಾಕಂದರೆ ಇದೊಂದು ನನ್ನ ಮನಸ್ಸಿನಲ್ಲಿ ಒಂದು ಥರದ್ದು ಯಾಕಂದರೆ ನಿಮ್ಗೆ ಹೆಂಗೆ ತಾನೇ ತೀರ್ಸಕ್ಕೆ ಸಾಧ್ಯ ನೀವು ಕೊಟ್ಟಿರೋ ಒಂದು ಪ್ರೀತಿ ಅದಕ್ಕೆ ನಾನು ಅಂದೆ ಸರ್ ಇವತ್ತು ಅವ್ರಿಗೆ ಕರ್ಸ್ಬಿಡೋಣ ಯಾರನ್ನ ಕರ್ಸೋಣ ಅಂತ ನೋಡಿ ಕರೆಕ್ಟಾಗಿ ಒಂದು ಹಾರ್ಸ್ ಮೂ ಅಂತ ನಾವು ಬಂದು ಸಿನಿಮಾ ಗೆದ್ದಿದೆ ಅಂತ ಅನ್ನೋದಕ್ಕಿಂತ ಇದಕ್ಕೆ ಸಂಬಂಧಪಟ್ಟಂತ ಡಿಪಾರ್ಟ್ಮೆಂಟ್ನ ಅವ್ರು ಬರಲಿ ಬಂದಾಗ ಸರ್ ಹೌದು ಅಂತ ಅನ್ನೋವಂಥ ಅಂಕಿಅಂಶಗಳು ಅವ್ರು ಹೇಳಿದ್ರು ನೆಕ್ಸ್ಟ್ ಶುಕ್ರವಾರದಲ್ಲಿ ಅಂಕಿ ಅಂಕಿಅಂಶಗಳು ಬರುತ್ತೆ ಅಂತ ಅಂತವಂಥದ್ದು ಸರ್ ಅವ್ರ ಬಾಯಿಂದ ಬರಲಿ ಅವ್ರ ಬಾಯಿಂದ ಬಂದಾಗ ಮಾತ್ರ ಅದಕ್ಕೆ ಕರೆಕ್ಟಾಗಿ ಒಂದು ಮುದ್ರಣ ಸಿಗುತ್ತೆ ಅಂತ ಅಂದೆ ಸರ್ ಬಂದರು ಖುಷಿಯಾಯಿತು ಅವರು ಮಾತಿಗೆ ಶುರು ಮಾಡ್ತಾ ಇವರೆಲ್ಲ ಗೆದ್ದಿದೆ ಗೆದ್ದಿದೆ ಅಂತ ಮಾತಾಡಿದ್ರು ಆದರೆ ಅಂದರು ನನಗೆ ಗುರು ಎಲ್ಲೂ ಮಿಸ್ ಹೊಡಿಸ್ತಾರೆ ಅಂತಂದೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಅವರು ಆದರೆ ಸಿನಿಮಾ ಮಾತ್ರ ಬರೀ ಗೆದ್ದಿಲ್ಲ ತುಂಬ ಜೋರಾಗಿ ಗೆದ್ದಿದೆ ಅಂತ ಹೇಳೋರು ಸಕ್ಕ ಟ್ವಿಸ್ಟ್ ಸರಿ ಕೊಟ್ಟಿದ್ದು ಮಾತ್ರ ಹೌದು ನೋಡಿ ಈ ಥರದೊಂದು ಟ್ವಿಸ್ಟ್ಗಳು ಮೊದಲಿಂದಲೂ ನಮ್ಮ ಜೊತೆಯಲ್ಲೇನೆ ಬಂದಂತದ್ದು ಈ ಸಿನಿಮಾಗೆ ಸಿಕ್ಕಂತ ಅತಿ ದೊಡ್ಡ ಶಕ್ತಿ ಏನು ಅಂತಂದ್ರೆ ಈ ಸಿನಿಮಾಗೆ ಸಿಕ್ಕಂತ ಒಂದು ತಂಡ ಬಹಳ ಎಮೋಷನಲ್ ಆಗಿ ಕನೆಕ್ಟ್ ಆಗಿಬಿಟ್ಟಿದಿವಿ ಏನೋ ಗೊತ್ತಿಲ್ಲ ಕೆಲವು ಸಿನಿಮಾಗಳು ಒಂದು ತಂಡ ಅಲ್ಲಿ ಸೇರ್ಕೊಂಡ್ಬಿಡುತ್ತೆ ಒಂದು ತಂಡ ಚೆನ್ನಾಗಿ ಸೇರಿರುವಂಥದ್ದು ಇನ್ನೊಂದು ಬಹಳ ದಿವ್ಸ ಕೆಲಸ ಮಾಡ್ತಾನೇ ಇದ್ವಿ எல்லா மனசு நானும் யாவாக அந்த கதை கையில நம் மகூர ಕ ಕತೆ ಕೇಳಿದ ಮೇಲೆ ಮಗುವುದು ಕನ್ಫರ್ಮ್ ಆಯ್ತು ಶರ್ ನೀನು ಇದು ಕತೆ ಕತೆ ಹೇಳಿದಾಗ ನೀವು ಮದುವೆ ಫಿಕ್ಸ್ ಆಗಿರಲಿಲ್ಲ ಸಿನಿಮಾ ಸ್ಟಾರ್ಟ್ ಮಾಡೋ ಅನ್ನೋ ಸ್ವತ್ ಸಿನ್ಮಾ ಕತೆ ಮದುವೆ ಸಾರಿ ಮದುವೆ ಆಯ್ತು ರಿಲೀಸ್ ಆಗೋದಕ್ಕೆ ಅಷ್ಟೊತ್ತಿಗೆ ಮಗು ಆಯ್ತು ನನ್ನ ಮಗಳು ಮೂರು ವರ್ಷ ಆಯ್ತು ಚಿಕ್ಕಣ್ಣ ಹೀರೋ ಆಗಲ್ಲ ಚಿಕ್ಕಣ್ಣ ಹೀರೋ ಆಗೋಲ್ಲ ಇವ್ರು ಇವತ್ತು ಧೈರ್ಯವಾಗಿ ಹೇಳ್ತೀನಿ ನಾನು ಅವರು ಆದಿತ್ಯ ಅವ್ರಿಗೆ ಹೇಳ್ತಾ ಇದ್ದೆ ಸರ್ ನಾನು ಈ ಸಿನಿಮಾ ಶುರು ಮಾಡಬೇಕಾದ್ರೆ ಸರ್ ನನ್ನ ನೋಡೇ ನೋಡಿರಲಿಲ್ಲ ಸರ್ ನಾನು ನನ್ನ ಗಂಡನ ನೋಡಿರಲಿಲ್ಲ ಸರ್ ಮದುವೆ ಆಯಿತು ಸರ್ ಮದುವೆ ಆಗೋ ನನ್ನ ಮಗು ದಯವಿಟ್ಟು ಪ್ಲೇಸ್ಮೆಂಟ್ ಹಿಂಗೆ ಹೇಳಬೇಡಿ ಬಹಳ ಹಳೆ ಪಿಕ್ಚರ್ ಅಂದ್ಕೊಂಡ್ಬಿಡ್ತಾರೆ ಬಹಳ ಹಳೆ ಪಿಚ್ಚರ್ ಅಂದ್ಕೊಂಬಿಡ್ತಾರೆ ದಯವಿಟ್ಟು ಹೋಗಬೇಡಿ ಹೇಳಕ್ ಹೋಗಬೇಡಿ ಅಂತ ಹೇಳುತ್ತಿದ್ದೆ ಬಟ್ ಇವತ್ತು ನಗನಂತ ಹೇಳ್ತಾ ಇದ್ದೀವಿ ಏನಕ್ಕೆ ಅಂತಂದರೆ ಇವತ್ತು ಗೆದ್ದಿರುವ ಗೆದ್ದಿರುವ ಒಂದು ನಗುವಿನ ಜೊತೆಯಲ್ಲಿ ಹೇಳ್ತಾ ಇರೋದ್ರಿಂದ ಇದನ್ನು ನಗನಗ್ತಾ ನಗನಂಗ್ತಾ ಹೇಳ್ಬೋದು ಬಟ್ ನೋಡಿ ನಾನು ಅದೇ ಹೇಳ್ತೀನಿ ಸಿನಿಮಾ ಅಂತ ಅನ್ನೋ ಅಂಥದ್ದು ಸಿನಿಮಾ ಅನ್ನೋದು ಎಷ್ಟು ಸ್ಟ್ರಾಂಗೆಸ್ಟ್ ಮೀಡಿಯಮ್ ಅಂತಂದರೆ ಎಷ್ಟೇ ಲೇಟ್ ಬಂದ್ರೂ ಕೂಡ ಸಿನಿಮಾ ಚೆನ್ನಾಗಿತ್ತು ಅಂತಂದರೆ ಜನ ಕೈ ಬಿಡಲ್ಲ ಅನ್ನೋದಕ್ಕೆ ಛೂಮ್ ಅಂತದೇ ಸಾಕ್ಷಿ ಅದಕ್ಕೆ ಛೂಮ್ ಅಂತದೇ ಸಾಕ್ಷಿ ಅದಕ್ಕೆ ಅಲ್ವಾ ಹಂಗಂದ ತಕ್ಷಣ ಎಲ್ಲ ಲೇಟ್ ಹಂಗೆ ಆಗ್ಬಾರ್ದು ಎಲ್ಲ ಹಂಗಾಗಬಾರ್ದು ನಮಗೆ ಒಂದು ಸ್ಟ್ರಾಂಗೆಸ್ಟ್ ತಂಡ ಬೇಕಾಗಿತ್ತು ಈ ಸಿನಿಮಾಗೆ ಯಾರು ಅಂತಂದಾಗ ನಮ್ ಯೂಶಲಿ ಅನ್ಕೊಂತೀವಲ್ಲ ಸಿನಿಮಾನ ಹಿಂಗೆ ಬರಬೇಕು ಅಂತಂದಾಗ ಇಂಥದ್ದೊಂದು ಕ್ಯಾಮ್ರಾಮನ್ ಬೇಕು ಇಂಥದ್ದೊಂದು ಮ್ಯೂಸಿಕ್ ಡೈರೆಕ್ಟರ್ ಬೇಕು ಹಂಗೆ ಅಂತಂದಾಗ ಕ್ಯಾಮರಾಮನ್ ಯಾರು ಕ್ಯಾಮ್ರಾಮನ್ ಯಾರು ಅನೂಪ್ ಸರ್ ಹಾಂ ಓಕೆ ರೈಟ್ ಅವ್ರ ಜೊತೆ ಅವ್ರ ಕೆಲಸನ ಇವರು ನಮಗೆ ಇವ್ರು ತೋರಿಸೋರು ಆ್ಯಕ್ಚುಲಿ ಒಂದಿಷ್ಟು ವರ್ಕ್ಸ್ ಅವರು ನಮ್ಗೆ ಗೊತ್ತಿರಲಿಲ್ಲ ಓಕೆ ರೈಟ್ ಆಮೇಲೆ ಹೋಗ್ತಾ ಹೋಗ್ತಾ ಸೌಂಡಿನ ವಿಚಾರಕ್ಕೆ ಅಂತ ಬಂತು ಯಾರಿರ್ಬೋದು ಸೌಂಡ್ ಸುಮ್ಮ ಸುಮ್ಮ ಶುರು ಆಗಿತ್ತು ಇವರು ಒಂದ್ಸಲ ನಾವು ನಿಂತವರು ಸರ್ ಇದು ಯಾರು ಆಸ್ಕರ್ ಟೆಕ್ನಿಷಿಯನ್ ರಸೂಲ್ಪುಕುಟಿ ಹೆಂಗಿರುತ್ತೆ ಅಂತಂದರು ಇವ್ರು ಸಖತ್ತಾಗಿರುತ್ತೆ ನನಗೆ ಗೊತ್ತಾಯ್ತೀವಿ ಆಗಲ್ಲ ಸುಮ್ಮನೆ ಮಾತುಗಳಿವೆ ವಾಸ ಕಥಾಗಿದ್ದಾರೆ ನಾನು ಅಂತೀನಿ ಸರ್ ಅವ್ರ ಹೆಂಗಿರುತ್ತೆ ಇವ್ರ ಹೆಂಗಿರುತ್ತೆ ಇದೆಲ್ಲ ಆಯಿತು ಸರ್ ಏನಾಯಿತು ಒಂದು ದಿವಸ ಬಂದರು ಸೆಟ್ಟಿಗೆ ಬಂದುಬಿಟ್ಟು ಸರ್ ರಸಲ್ ಪೊಗಟ್ಟಿ ಅವರು ಮಾತಾಡ್ತಾ ಇದ್ದೀವಿ ಸರ್ ಅಂತಾರೆ ನಾನು ಫಸ್ಟ್ ಹೇಳಿದ್ದೇನು ಗೊತ್ತಾ ಅವ್ರ ನಂಬರ್ ತೋರಿಸ್ರಿ ಫಸ್ಟ್ ಅವ್ರ ನಂಬರ್ ತೋರಿಸಿ ನೀವು ಆಮೇಲೆ ರಸಲ್ ಪೂಗಟ್ಟಿ ವಿಚಾರ ಆಮೇಲೆ ಇರಲಿ ಅವ್ರ ನಂಬರ್ ಇದೆಯಾ ಫಸ್ಟ್ ನಿಮ್ಮ ತೋರಿಸಿದೆ ಅದಾದ ಎರಡೇ ದಿವಸಕ್ಕೆ ಸರ್ ನಂಬರಲ್ಲ ನಮ್ಮ ಚಾಟ್ ನೋಡಿ ಅಂತಂದರು ಆ ಚಾಟ್ ನೋಡಿದೆ ನೀವು ನಾನು ಆ ಚಾಟ್ ನೋಡಿದಾಗ ಅವರು ಅಲ್ಲಿಂದ ಏನಂತಂದರೆ ಅವ್ರದ್ದು ಒಂದು ಅವ್ರದ್ದು ಸ್ಟೈಲ್ ಆಫ್ ಏನು ಅಕ್ಸೆಪ್ಟಿಂಗ್ ದ ಫಿಲ್ಮ್ ಏನು ಅಂತಂದ್ರೆ ಅವ್ರಿಗೆ ಈ ಸಿನಿಮಾದಲ್ಲಿ ನನಗೆ ಕೆಲಸ ಇದೆಯಾ ಅಂತ ನೋಡಿಬಿಟ್ಟು ಆಮೇಲೆ ಎಸ್ ಈ ಪಿಕ್ಚರಲ್ಲಿ ನನ್ನ ಕೆಲಸ ಇದೆ ಅಂತಂದರೆ ಒಪ್ಕೊಂತಾರಂತೆ ಅದು ನನಗೆ ಗೊತ್ತಿರಲಿಲ್ಲ ಅವರು ಈ ಸಿನಿಮಾನ ಒಂದು ಅರ್ಧ ನೋಡಿದ್ರು ಅರ್ಧ ಭಾಗ ನೋಡಿಬಿಟ್ಟು ಏನು ಶಾರ್ಟ್ಸ್ ತೆಗೆದಿದ್ದೀರ ನೀವು ಖಂಡಿತವಾಗ್ಲೂ ಈ ಸಿನಿಮಾ ನಾನು ಮಾಡಬೇಕು ಅನ್ನೋದಂಥದ್ದು ಒಂದು ಚಾಟ್ ಇತ್ತು ಅಲ್ಲಿ ಖಂಡಿತ ನೋಡಿ ಹೆಂಗೆ ಹಿಂಗೆಲ್ಲ ಈ ಸಿನಿಮಾಗಳಿಗೆ ಬಂದು ಒದಗದಂಥ ಒಂದು ಶಕ್ತಿ ಇದೆ ಗೊತ್ತಾ ಇವತ್ತು ಇವತ್ತು ನಾವು ಮಾಡೋದು ಬೇರೆ ಅದು ಆಗೋದು ಬೇರೆ ಕೆಲವು ನಾವು ಆಗೋದು ಅಂತ ಏನಕ್ಕೆ ಹೇಳ್ತೀವಿ ಅಂದರೆ ಈ ಪ್ರಾಜೆಕ್ಟ್ಗೆ ಆ ಥರದ್ದೊಂದು ಶಕ್ತಿ ಇರುತ್ತೆ ಇದ್ದಿಂತವ್ರೆ ಬೇಕು ನನಗೆ ಅಂತ ಆಯ್ಕೊಂಡು ಬರ್ತದೆ ಎಷ್ಟೋ ಸಲ ಕೆಲವ್ ನಮಗೆ ನೋಡಿ ಅವ್ರು ಅವ್ರ ಸಂಪರ್ಕ ಸಾಧನೆ ಮಾಡೋದಕ್ಕೂ ಕಷ್ಟವಾಗಿರುವಂಥ ಟೆಕ್ನಿಷಿಯನ್ಸ್ ಬಂದು ಸೇರಿಕೊಂಡಿರುವಂಥ ಅಂತ ಇದೆಯಲ್ಲ ಇದು ನಾನಲ್ಲ ನಾನು ಇವರು ಇನ್ಯಾರು ಮಾಡಿದ್ವಿ ಅಂತಂತಂದರೆ ತುಂಬಾ ತಪ್ಪಾಗುತ್ತೆ ಈ ಸಿನಿಮಾಗೆ ಇದ್ದಂಥ ಶಕ್ತಿ ಈ ಸಿನಿಮಾದ ಮೇಲೆ ದೇವ್ರ ದೇವ್ರಿಗೆ ಇಟ್ಟಂಥ ಒಂದು ಆಶೀರ್ವಾದ ಅಷ್ಟೇ ಇರದೇ ಕಾರಣವಾಗಿದ್ದಂಥದ್ದು ಇದು ಮೊದ್ಲಿಂದನೂ ನಡ್ಕೊಂಡು ಕಮಿಟ್ಮೆಂಟ್ ಅಂತಂದ್ರೆ ನಮ್ಗೆ ಈ ಸಿನಿಮಾದಲ್ಲಿ ನಾನು ನೋಡಿದ್ದು ಅವಾಗಲೇ ಹೇಳಿದ್ರು ಇವರು ಸರ್ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಲ್ಲ ಇಲ್ಲಿ ಅಂತ ಈ ಪ್ರಮೋಷನ್ ವಿಚಾರಕ್ಕೆ ಅಂತ ಬಂದಾಗ್ಲೂ ಕೂಡ ಇದು ನವ್ ಒಂಚೂರು ಚಾಟ್ ಮಾಡೋಣ ಹೆಂಗೆ ಹೆಂಗೇಂಗೆ ಅಂತ ಪ್ಲಾನ್ ಮಾಡೋಣ ಅಂತ ಸರ್ ಆಯ್ತು ಸರ್ ನಾನು ಅವಿನಾಶ್ ಬರ್ತೀವಿ ಅಂತ ಅವಿನಾಶ್ ಯಾಕೆ ಗೊತ್ತಿಲ್ಲ ಸಿಗ್ಲೇ ಅಂತ ಹೌದಾ ನನಗೆ ಗೊತ್ತಿರಲಿಲ್ಲ ದೇವರಾಣೆ ಇದಕ್ಕೆ ಅವಿನಾಶಿ ಅಂತ ನಾನು ಆಮೇಲೆ ಬಂದು ಕುತ್ಕೊಂಡು ನೋಡಿದ್ರೆ ಅವ್ರು ಪ್ರಮೋಷನ್ ಬಗ್ಗೆ ಮಾತಾಡ್ತಾವ್ರೆ ಆಮೇಲೆ ಇವು ಹೇಮಂತ್ ಅಂತ ಒಂದು ಹುಡುಗ ಇದೊಂದು ಅಸಿಸ್ಟೆಂಟ್ ಮ್ಯಾನೇಜರ್ ತರ ಆಗಲ್ಲ ನನಗೆ ಅವನ್ ಬಂದ್ರು ಎಲ್ಲ ಮ್ಯಾನೇಜರ್ ತರ ಕೆಲಸ ಮಾಡ್ತಾ ಇತ್ತು ಇವನ್ನೆಲ್ಲ ನೋಡಿದಿನಲ್ಲ ಗುರು ನಿನ್ನ ಅಸೋಸಿಯೇಟ್ ಅಲ್ವಾ ಸಾರ ಅಂದ್ರೆ ಇಲ್ಲಿ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಲ್ಲ ಒಬ್ರು ಎಲ್ಲ ಒಬ್ರು ಎಲ್ಲ ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಇವತ್ತು ಯಾಕೆ ನಾವ್ ಎಲ್ಲರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಅಂತಂದ್ರೆ ಇಲ್ಲಿಗೆ ಟಚ್ ಆಗುವಂಥದ್ದು ನನಗೆ ನಿಜ ಹೇಳ್ತಿದ್ದೀರಿ ಗೊತ್ತಿರೋ ಅಷ್ಟು ಜನದ ಜೊತೆ ಜೊತೆಯಲ್ಲಿ ಈ ಸಿನಿಮಾ ಆದ ನಂತರ ನನ್ನ ಕಾನ್ವರ್ಸೇಷನ್ ಆಗಿದೆ ಎಷ್ಟು ಎಮೋಷನಲ್ ಆಗಿ ನನಗೆ ಕಾಮ್ ನಾವೆಲ್ಲ ಕಾನ್ವರ್ಸ್ ಮಾಡ್ಕೊಳ್ತೀವಿ ಅಂತಂದ್ರೆ ಒಂದಿಷ್ಟು ಜನ ಅಳೋದ್ರ ಮುಖಾಂತರ ನಾವು ನಮ್ಮ ಫೀಲಿಂಗ್ಸ್ ಅನ್ನ ಈ ಸಿನಿಮಾದಲ್ಲಿ ರೈಟ್ ಫ್ರಮ್ ದರ್ಶಿನಿ ಆಗಿರ್ಬೋದು ಇವರು ಅಷ್ಟೇನೆ ರಾತ್ರಿ ಹನ್ನೆರಡು ಮುಕ್ಕಾಲಿಗೆ ಒಂದು ವಿಡಿಯೋ ಕಳಿಸ್ತಾರೆ ಅಣ್ಣ ಹನ್ನೆರಡು ಮುಕ್ಕಾಲಿಗೆ ಸರ್ ನನ್ನ ಕೈ ತಡ್ಕೊಳಕ್ ಇಲ್ಲ ಹಂಚ್ಕೋಬೇಕು ಸರ್ ನನಗೆ ಈ ಸಕ್ಸಸ್ಸನ್ನು ಅನ್ನು ಹಂಚ್ಕೋಬೇಕು ಇದ್ರ ಕಾರಣ ಹಂಚ್ಕೋಬೇಕು ಅಂತಾರೆ ನನಗೆ ಆ ವಿಡಿಯೋ ನೋಡ್ಬಿಟ್ಟು ರಾತ್ರಿ ಹನ್ನೆರಡು ಮುಕ್ಕಾಲು ಚೆನ್ನಾಗಿ ಗೊತ್ತು ನನಗೆ ನಾನು ಬಿಗ್ ಬಾಸ್ ಇದನ್ನು ಮುಗಿಸ್ಕೊಂಡು ಬರ್ತಾ ಇದ್ದೆ ನೋಡಿದಾಗ ನನಗೆ ಇದು ಇದು ಸಿಕ್ಕಿದೆಯಲ್ಲ ಇವತ್ತು ಇದು ಸಿಕ್ಕಿರೋಂತಹ ಸಕ್ಸಸ್ ಅಹ್ ಪರಿಶ್ರಮದ ಜೊತೆಯಲ್ಲಿ ಪ್ರೀತಿಗೆ ಸಿಕ್ಕಿರೋ ಸಕ್ಸಸ್ ಇದು ಅಂತ ಅಂತನ್ನೋವಂಥದನ್ನು ಕಂಠಾಘೋಷವಾಗಿ ಇವತ್ತು ಹೇಳ್ತೀನಿ ಅಂತಂದರೆ ಇವತ್ತು ಇಲ್ಲಿ ತನಕ ಬಂದು ನಿಂತಿದ್ದೆ ನೋಡಿ ಅಂತ ಕೇಳಿದೆ ಇದಕ್ಕೆ ಬರ್ತೀನಿ ಕಾಸ್ಟ್ಯೂಮ್ಗೆ ನಾವು ಯೂಶಲಿ ಏನು ಈ ಪ್ರಮೋಷನ್ ಅಂತ ಅಂದಾಗ ಒಂದಿಷ್ಟು ಕಾಸ್ಟ್ಯೂಮ್ಸ್ನ ತೊಗೊಳ್ಳೋವಂಥದ್ದು ನಮ್ಮ ರೂಢಿ ಒಂದಿಷ್ಟು ಕಾಸ್ಟ್ಯೂಮ್ಸ್ ತೆಗೆದಿಟ್ಕೊಂಡು ಪ್ರಮೋಷನ್ ಸ್ಟಾರ್ಟ್ ಆಗುತ್ತೆ ಅಂತ ಇವರು ಇದನ್ನು ತಂದುಕೊಟ್ರು ಇದನ್ನು ಇದನ್ನು ತಂದುಕೊಟ್ಟರು ಸರಿ ಇದೊಂದು ಹಾಕೋಬೇಕು ಅಂತಂತಂದ್ರು ಏನೋ ಒಂದು ಒಂದು ಯಾವುದೋ ಒಂದು ಇವೆಂಟ್ಗೆ ಹಾಕೋಬಹುದೇನೋ ಅಂತ ಅಂದ್ಕೊಂಡೆ ನಿಜ ಹೇಳ್ತೀನಿ ಇದು ಒಂದು ತಿಂಗಳಾಯ್ತು ನಾನು ಹಾಕೊಂಡಿದ್ದೀನ ಅಂದ್ರೆ ಒಂದೇ ಅಲ್ಲ ಮೂರ್ ಜೊತೆ ಕೊಡಿಸಿದ್ರೆ ಮೂರ್ ಜೊತೆ ಕೊಡಿಸಿದಾರೆ ನನ್ಗೆ ಹೇಳ್ತಾರೆ ನನಗೆ ಸುಮ್ಮನೆ ಅದನ್ನ ನಾನು ನಿಜ ಹೇಳ್ತೀನಿ ನನ್ಗೆ ಏನಾಗಿದೆ ಇವತ್ತು ಮನೇಲಿ ಅಂತಂದ್ರೆ ಒಂದ್ ತಿಂಗಳಿಂದ ಹಾಕೊಂಡಿದ್ದೀನಿದ್ದೀನ ಯಸ್ಮತ್ ನಾನೇನ ಬೇರೆ ಡ್ರೆಸ್ ಹಾಕೊಂಡೋಗ್ಬಿಟ್ರೆ ಯಾರೇನು ಅಂತಾರೆ ಮನೇಲಿ ನನಗೆ ಇದನ್ನ ಹಾಕೊಂಡ್ರೆ ಆ ಶರಣ್ ಬಂದ ಅಂತ ಅದಕ್ಕೆ ನಾನೇನು ಮಾಡ್ಬಿಟ್ಟೆ ಗೊತ್ತಾ ಸುಮ್ಮನೆ ಇದೆ ಮರ್ತು ಏನಕ್ಕೆ ಅಂತ ಅಂದ್ಬಿಟ್ಟು ಹೆಂಗೋ ಮೂರು ಜೊತೆ ಇದೆಲ್ಲ ಇದನ್ನ ಹಾಕೊಂಡೇ ಮಲ್ಕೊಳ್ಳಲಿ ನಾನು ಇವತ್ತು ದೇವರಾಣಿ ಇವತ್ತು ಅವ್ರ ಹತ್ರ ಕೇಳೋದಕ್ಕೆ ಬಂದಿರೋದು ಆಮೇಲೆ ನಾನು ಹೇಳ್ತಿದ್ದೆ ನಾವು ಇಷ್ಟೋ ಸಲ ಸುಮಾರು ಬಂದಾಗ ಇವರೆಲ್ಲ ಹಾಕೊಂಡಿರಲ್ಲ ಫ್ರೀ ನನಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ ಅಂತದ್ದು ಅವ್ರು ಯಾಕೆ ಹಾಕೊಂಡಿಲ್ಲ ಅಂತ ನಾನು ಪ್ರಭು ಕೇಳಿದೆ ಬರ್ತು ಸರ್ ನನ್ನ ಸೈಜ್ ನನ್ನ ಸೈಜ್ ಬಂದಿಲ್ಲ ಸರ್ ನನ್ನ ಸೈಜೇ ಕೊಡ್ಸಿಲ್ಲ ಅನ್ನೋದು ಓಕೆ ಇವರು ಹಾಕೊಂಡಿರಲ್ಲ ಒಂದೊಂದ್ಸಲ ಇವಾಗ ಇವಾಗ ಚೇಂಜ್ ಮಾಡಿದ್ರು ನನಗೋಸ್ಕರ ಚೇಂಜ್ ಮಾಡಿದ್ರೆ ಬೇರೆ ಡ್ರೆಸ್ ಅಲ್ಲೇ ಬಂದಿದ್ದು ಇವರು ಸರ್ ಇವ್ರು ಕೇಳಿದಕ್ಕೆ ಸರ್ ನಾನೇನು ಕ್ಯಾಮ್ರಾ ಮುಂದೆ ಬರಲ್ಲ ತಾನೆ ಸರ್ ಇವ್ರದ್ದು ಹೋಗಿ ಒಂದ್ಸಲ ಅವ್ರು ಬಂದಿರಲಿಲ್ಲ ಸರ್ ಅವ್ರಿಗೆ ಸರ್ ನಾನು ಒಂದೇ ಜೊತೆ ಕೊಟ್ಟಿದ್ರು ಸರ್ ಹೋಗಿದ್ದೆ ಅಂದ್ವಿ ನನಗೆ ಆಕ್ಚುಲಿ ನಾನು ಒಂದಿಷ್ಟು ಕಾಸು ರೀ ಸುಮ್ಮನೆ ಸುಮ್ಮನೆ ನನಗಿದಾಯ್ತು ನನಗೆ ನಾನು ಫಸ್ಟ್ ಆಫ್ ಬಟ್ಟೆ ತಗೊಳ್ಳೋದನ್ನೆಲ್ಲ ನಾನು ತಗೊಂಡಿಟ್ಕೊಂಡಿದ್ದೆ ನಾನು ಅದಕ್ಕೆ ಫಸ್ಟ್ ಕೇಳಕ್ ಬಂದೆ ನೋಡ್ರಿ ಒಂದು ಆ ಬಟ್ಟೆ ತಗೊಂಡು ಕಾಸಾರು ಕೊಡಿ ಅಥವಾ ಇದನ್ನ ಗೊತ್ತ ಇದರಿಂದ ನನಗೊಂದು ಮುಂದಿ ಕೊಡಿ ಅಂತಂದ್ರೆ ಅದಕ್ಕೆ ಅವ್ರು ಹೇಳಿದ್ರು ಸರ್ ಸಕ್ಸಸ್ ಮೀಟಿಗೆ ಇದು ಮುಗೀತು ಸರ್ ಇದು ಅದಾದ್ಮೇಲೆ ನಿಮ್ಮ ಜಾಲಿಯಾಗಿ ಡ್ರೆಸ್ ಹಾಕೋಬಾರ್ದು ಅಣ್ಣ ಇದನ್ನು ಚೇಂಜ್ ಮಾಡ್ಬೋದೇ ಇದನ್ನೇನು ಕೇಳಿದೆ ಅಂದರೆ ಇಷ್ಟು ಕಮಿಟ್ಮೆಂಟು ಅಂದ್ರೆ ನಮಗೆ ಹೇಗಾದ್ರೂ ಈ ಸಿನಿಮಾನ ಕಾಣಿಸುವಂಥ ಸ್ವಲ್ಪ ಸ್ವಲ್ಪ ಟೈಮಲ್ಲಿ ಈ ಸಿನಿಮಾ ಕಾಣಿಸ್ಲಿ ಅಂತ ಅನ್ನೋ ಅಂಥದ್ದು ಇದು ನನ್ನ ಆಗಿತ್ತು ಅಂದ್ರೆ ತಮಾಷೆ ಕೇಳಿದೆ ಇದು ನನ್ನದು ನಿರ್ಧಾರ ಆಗಿತ್ತು ನೋಡಿ ಜೊತೆಯಲ್ಲಿ ನಮಗೆ ಗೊತ್ತಿದ್ದೇ ಇರೋ ಶಕ್ತಿಗಳು ಅಂತ ನಮ್ಮ ಇರುತ್ತೆ ಅಂತ ಅನ್ನೋದಕ್ಕೆ ಇರ್ತಾರೆ ಅಂತ ಅನ್ನೋದಕ್ಕೆ ಇವತ್ತು ನನ್ನ ಮುಂದೆ ವಿಷ್ಣು ಸರ್ ಅವರು ಮತ್ತೆ ದ್ವಾರ್ಕಿಶಣ ಇವರು ಇದ್ದಾರೆ ನಾನೊಂದು ಸ್ವಾರಿ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ ಆದರೂ ಇದನ್ನ ವಿಚಾರ ನಾನು ಕೇಳಬೇಕು ನನ್ನ ಬದುಕಿನಲ್ಲಿ ಕಲೆ ಅಂತ ವಿಚಾರಕ್ಕೆ ಅಂತ ಬಂದಾಗ ನಾನು ಪಾತ್ರ ಮಾಡಿದಂಥ ನಾನು ಮೂರನೇ ವರ್ಷನೋ ನಾನು ಮೂರು ವರ್ಷದವ್ನೋ ನಾಲ್ಕು ವರ್ಷದವ್ನೋ ಇದ್ದ ಮಗು ವಟುಗಳು ಅಂತ ಈ ಸಿದ್ಧಲಿಂಗೇಶ್ವರ ನಾಟಕದಲ್ಲಿ ಚಿಕ್ಕ ಮಕ್ಕಳ ಪಾತ್ರ ಮಾಡಿರ್ತೀನಿ ದ್ವಾರಕಿಶಣ್ಣ ಅವರು ನಮ್ಮ ಕಂಪ್ನಿಗೆ ಬಂದಿರ್ತಾರೆ ನನಗೆ ನೆನಪಿಲ್ಲ ಕಂಪ್ನಿಗೆ ಬಂದಾಗ ನಾನು ಪಾತ್ರ ನೋಡಿದ್ರಂತೆ ಮೂರು ವರ್ಷ ನಾಲ್ಕು ವರ್ಷ ಪುಟಾಣಿ ಒಂದು ಪಾತ್ರ ಮಾಡಿದ್ನಂತೆ ನಾನು ಮಾಡಿ ಬಂದಾಗ ಯಾರೋ ಹುಡುಗ ಅಂತ ಕೇಳಿದ್ರು ಅವಾಗ ಸುಮ್ಮನೆ ಎಷ್ಟಾಗಿ ಬಂದಿರ್ತಾರೆ ಶೂಟಿಂಗ್ ನಡೀತಾ ಇರ್ತಂತೆ ಪಕ್ಕದಲ್ಲಿ ನಾನು ಹೇಳಿದ್ಮೇಲೆ ಗೊತ್ತಿಲ್ಲ ಶೂಟಿಂಗ್ ನಡೀತಾ ಇರತಂತೆ ಪಕ್ಕದಲ್ಲಿ ನಮ್ಮ ನಮ್ಮ ತಂದೆಗೆ ಅಣ್ಣ ಒಂಥರ ಅಣ್ಣ ಥರ ಅವರಿಗೆ ದ್ವರ್ಕೇಶಣ್ಣ ದ್ವರ್ಕೇಶಣ್ಣ ಅಂತಲೇ ಅನ್ನುವಂಥದ್ದು ಅದೇನೋ ಪ್ರೀತಿ ಏನೋ ಸಂಬಂಧ ಅದಕ್ಕೆ ಎಂಥದೋ ಒಂಥರದ ಒಂದು ಎಮೋಷ್ನಲ್ ಬಾಂಡಿಂಗ್ ಆ ಫ್ಯಾಮಿಲಿಗೂ ನಮಗೂ ಒಂಥರ ಬಂದಾಗ ನನ್ನ ಮಗ ಅಂತ ಅವ್ರ ಮಗ ಅಂತ ಗೊತ್ತಿರಲಿಲ್ಲ ಅಣ್ಣ ನನ್ನ ಮಗನೇ ಅವನು ಓಹ್ ಹೌದೇನೋ ಅಂತ ಅಂದ್ಬಿಟ್ಟು ನಮ್ಮ ಕಂಪ್ನಿಗಳಲ್ಲಿ ಲೆಕ್ಚರ್ ಸೀನ್ ಅಂತ ಒಂದು ಬರುತ್ತೆ ಅಂದರೆ ನಾಟಕದ ಕೊನೆಗಿಂತ ಮುಂಚೆ ಲೆಕ್ಚರ್ ಸೀನ್ ಅಂತೀವಿ ಆ ಲೆಕ್ಚರ್ ಸೀನ್ ಬಂದಾಗ ಯಾರು ಗೆಸ್ಟ್ ಬಂದಿರ್ತಾರಲ್ಲ ಅವ್ರ ಹತ್ರ ಮಾತಾಡಿಸ್ತಾರೆ ಮಾತಾಡಿದಾಗ ಆ ಪಾತ್ರವನ್ನು ನೋಡಿ ನನಗೆ ಅವರು ಒಂದು ಹತ್ತು ರೂಪಾಯಿ ಆಯಲ್ ಕೊಟ್ಟಿರ್ತಾರೆ ನನಗೆ ನನ್ನ ಬದುಕಿನಲ್ಲಿ ಪಡೆದಂಥ ಮೊದಲನೆಯ ಸಂಭಾವನೆ ಮೊದಲನೆಯ ಗಿಫ್ಟ್ ನನಗೆ ಇಲ್ಲಿಂದ ಬರಲಿ ಇವತ್ತು ಇಷ್ಟು ವರ್ಷಗಳಾದ್ರೂ ಕೂಡ ನನ್ನ ಜೊತೆಯಲ್ಲಿ ಇವರುಗಳಿದ್ದಾರೆ ಅಂತ ಅನ್ನೋ ಇದೆ ಗೊತ್ತಾ ಇದು ಶರಣ್ ಪಡ್ಕೊಂಡು ಬಂದಂಥ ಯಾವುದೋ ಜನ್ಮದಲ್ಲಿ ಪಡ್ಕೊಂಡು ಬಂದಂಥ ಪುಣ್ಯ ಆಶೀರ್ವಾದ ಅಷ್ಟೇ ಆ ಅದೇ ಇನ್ನೊಂದು ಮೇಧಾಯಕ ವಿಷ್ಣು ಸರ್ ಅವ್ರ ಬಗ್ಗೆ ಮಾತಾಡ್ತೀನಿ ನಾನು ನಾನು ವಿಷ್ಣು ಸರ್ ಅವರ ಅಭಿಮಾನಿ ಅವರ ಆರಾಧಕೂ ಹೌದು ನಾನು ನನಗೆ ಒಂಥರ ಏನಾಗುತ್ತೆ ನಾನು ಇನ್ನೂ ಚಿತ್ರರಂಗಕ್ಕೆ ಬಂದಿರಲಿಲ್ಲ ಬರೋದಕ್ಕಿಂತ ಹಿಂದೆ ಇಲ್ಲ ಆ್ಯಕ್ಚುಲಿ ನನ್ನ ಸೂಪರ್ ಸ್ಟಾರ್ ಸರ್ ಜೊತೆಲಿ ಆ್ಯಕ್ಟ್ ಮಾಡ್ತಾ ಇದ್ದಂಥ ಒಂದು ಕಾಲ ನಾನು ಹಾಡಿದ ಹಾಡುಗಾರ ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ನನ್ನ ಮ್ಯೂಸಿಕಿಂದ ಆ್ಯಕ್ಟರ್ ಆದಂಥವ್ರು ನನಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಒಂದು ಯಾವುದೋ ಒಂದು ಹಾಡು ಹಾಡಿದ್ದೆ ವಿಷ್ಣು ಸರ್ ಅವರು ನಮ್ಮ ಮನೆಗೆ ಫೋನ್ ಮಾಡ್ತಾರೆ ಫೋನ್ ಮಾಡಿಬಿಟ್ಟು ಶರಣ್ ಬೇಕು ನಾನು ನನಗೆ ಯಾಕೆ ಫೋನ್ ಬರುತ್ತೆ ವಿಷ್ಣು ಸರ್ ಅವ್ರು ಮಾತಾಡಬೇಕಂತೆ ನಾನು ಫೋನ್ ಎತ್ಕೊಂಡು ಮಾತಾಡಿದಾಗ ಏನು ಚೆನ್ನಾಗಿ ಆಡ್ತಿರ್ರಿ ನೀವು ಅಂತಂದರು ಸರ್ ಎಲ್ಲಿ ನೋಡಿದ್ರಿ ನೀವು ನಿನ್ನ ಹುಡುಕಿದ್ದೀನಪ್ಪ ನಾನು ನೀವು ಯಾರೂ ಟಿವಿ ವಿಲಿ ಬರ್ತಾಯಿತ್ತು ಈ ಹುಡುಗ ಯಾರು ಈ ಹುಡುಗ ಯಾರು ಅಂತ ನಾನು ನೋಡಿದೆ ಆಮೇಲೆ ಗೊತ್ತಾಯಿತು ಶ್ರುತಿ ಬರ್ದರ್ ಅಂತ ಆಮೇಲೆ ಶ್ರುತಿ ನಂಬರ್ ನನ್ನ ಹತ್ರ ಇದೆಯಲ್ಲ ಅಂತ ಮಾಡಿದೆ ಏನು ಚೆನ್ನಾಗಿ ಆಡ್ತಿರೋ ನೀವು ಹೆಂಗೆ ಎಲ್ಲಿ ಕಲ್ತಿರಿ ಸರ್ ನಾನು ಕಲ್ತಿಲ್ಲ ಸರ್ ಅವರು ಒಂದು ಹತ್ತು ನಿಮಿಷ ಮಾತಾಡ್ತಾನೆ ಇದ್ದಾರೆ ನಾನು ಬರೀ ಥ್ಯಾಂಕ್ಸ್ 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 ಹೇಳ್ತಾ ಇದ್ದೀನಿ ಆಮೇಲೆ ಲಾಸ್ಟ್ ನನಗೆ ಎಷ್ಟೆಲ್ಲ ಥ್ಯಾಂಕ್ಸ್ ಹೇಳಿ ಬೇರೆ ಏನಾದರೂ ಮಾತಾಡಬೇಕಲ್ಲ ಅಂದ್ಬಿಟ್ಟು ನನಗೆ ಮಾತು ಇಲ್ಲ ನನಗೆ ಸರ್ ನನಗೆ ಥ್ಯಾಂಕ್ಸ್ ಬಿಟ್ಟು ಬೇರೆ ಹೇಳೋ ಗೊತ್ತಾಗ್ತಾ ಇಲ್ಲ ಸರ್ ಅದಕ್ಕೆ ಅವ್ರೇನು ಅಂದ್ಬೋದು ನನಗೂ ಅಷ್ಟೇನಪ್ಪ ನೀನು ಚೆನ್ನಾಗಿ ಆಡ್ತೀಯ ಅಂತ ನಾನು ಇಬ್ಬಿಟ್ಟು ನನಗೆ ಬೇರೆ ಏನು ಹೇಳೋದು ಗೊತ್ತಾಗ್ತಾ ಇಲ್ಲ ಎಂಥ ಮಾತು ಅವರ ಜೊತೆ ಒಂದೇ ಒಂದು ಸಿನಿಮಾ ಆ್ಯಕ್ಟ್ ಮಾಡಿದೆ ಅದು ಒಂದೇ ಒಂದು ಸಿನಿಮಾದಲ್ಲಿ ಒಂದೇ ಒಂದು ಸೀನಲ್ಲಿ ಆ್ಯಕ್ಟ್ ಮಾಡಿದಂಥ ನೆನಪು ಅನುಭವ ನನಗೆ ನನ್ನ ಜೀವನ ಪರ್ಯಂತರ ಅದು ಸಾಕು ನನಗೆ ವಿಷ್ಣು ಸಾವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ ಅಂತ ಹೇಳಿಕೊಂಡು ನಾನು ಕೊನೆ ಉಸಿರಿನ ತನ್ಕೊಂಡು ಹೆಮ್ಮೆಯಿಂದಲೇ ನಾನು ಇರ್ತೀನಿ ಅನ್ನೋದಕ್ಕೆ ಅದು ಒಂದೇ ಒಂದು ಸೀನ್ ಸಾಕು ಅವರು ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷಗಳ ನಂತರ ಅದು ಮೂರನೇ ಮೂರನೇ ಸಿನಿಮಾ ನನ್ನ ಇಪ್ಪತ್ತೈದು ವರ್ಷಗಳ ನಂತರನೂ ನನ್ನ ಜೊತೆ ಇದೆ ಅನ್ನೋದಕ್ಕೆ ವಿಷ್ಣು ಸರ್ ಅವರು ಮತ್ತು ಅಬ್ದುಲ್ ಮಿತ್ರ ಅನ್ನೋ ಸಿನಿಮಾ ಈ ಸಿನಿಮಾದ ಜೊತೆಯಲ್ಲಿ ಕೊಂಡಿ ಹಾಕ್ಕೊಂಡಿರುವಂಥದ್ದು ಲಿಂಕ್ ಆಗಿರುವಂಥದ್ದು ಅವರು ನಮ್ಮ ಮಗಳ ಜೊತೆಯಲ್ಲಿ ಇರುವಂಥದ್ದು ಇದೆ ಗೊತ್ತಾ ಇದೇ ಸಾಕ್ಷಿ ಅವರ ಆಶೀರ್ವಾದ ಇಪ್ಪತ್ತೈದು ವರ್ಷ ಆದರೂ ಕೂಡ ನನ್ನ ಜೊತೆಯಲ್ಲಿ ಇದೆ ಅಂತ ಅನ್ನೋದಕ್ಕೆ ಇವತ್ತು ಹೆಮ್ಮೆಯಾಗಿ ಹೇಳ್ತೀನಿ ಈ ಸಿನಿಮಾದಲ್ಲಿ ವಿಷ್ಣು ಸರ್ ಇದ್ದಾರೆ ಅಂತ ಹೇಳಲ್ಲ ವಿಷ್ಣು ಸರ್ ಅವರ ಸಿನಿಮಾದಲ್ಲಿ ನಾನಿದ್ದೀನಿ ಪಿಚ್ಚರು ಇರುವಂತ ಸಿನಿಮಾದಲ್ಲಿ ನಾವಿದ್ದೀವಿ ಅಂತ ಇದನ್ನ ಒಳಗಡೆ ತರುವಂಥದ್ದು ಇನ್ಕಾರ್ಪೊರೇಟ್ ಮಾಡುವಂಥದ್ದು ಎಷ್ಟು ಜವಾಬ್ದಾರಿ ವಿಚಾರ ಅಂತಂದ್ರೆ ಈ ಶೋ ಈ ಶೋಲ್ಡರ್ಸಿಗೆ ಮಾತ್ರ ಗೊತ್ತು ಒಂದು ಸಣ್ಣ ಮಿಸ್ ಓಡಿದ್ರು ಕೂಡ ಎಂತ ದೊಡ್ಡ ಪ್ರಪಾತ ಆಗುವಂತದ್ದು ಯಾಕಂದ್ರೆ ಇದನ್ನ ಅವ್ರನ್ನ ಹ್ಯಾಕ್ ಬಳಸ್ಕೊಂಡಿದ್ದಾರೆ ಅಂದ್ರೆ ತುಂಬಾ ಗೌರವ ಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಬೆಳೆಸ್ಕೊಂಡಿದ್ದಾರೆ ಅವರಿಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಆ್ಯಕ್ಚುಲಿ ನಿಮ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾರಿಗೆ ಸರ್ ಅವ್ರ ಮೇಲಿಂದನೇ ನಮ್ಗೆ ಆಶೀರ್ವಾದ ಇದೆ ಅನ್ನೋದಕ್ಕೆ ಇವತ್ತಿಗೂ ಕೂಡ ಈ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದಕ್ಕೆ ಇವರೆಲ್ಲರ ಆಶೀರ್ವಾದ ಇವರೆಲ್ಲರ ಅನುಗ್ರಹನೇ ಕಾರಣ ಮತ್ತೊಮ್ಮೆ ನಿಮ್ಮೆಲ್ಲರಿಗು ಕೂಡ ಈ ಸಿನಿಮಾನ ಕೈ ಹಿಡಿದು ಅಪ್ಪುಕೊಂಡು ಈ ಸಿನಿಮಾನ ಹಿಂಗೆ ಎತ್ತು ನಿಮ್ಮ ಮೊಡಲಿನಲ್ಲಿ ಇಟ್ಕೊಂಡಿದ್ದೀರಿ ಇದೆಲ್ಲದಕ್ಕೂ ಇದನ್ನ ಬರೀ ಥ್ಯಾಂಕ್ಸ್ ಅಷ್ಟೇ ಬಂದಿರೋದು ನಾನು ಇಲ್ಲಿರೋರು ಯಾರಿಗೂ ಥ್ಯಾಂಕ್ಸ್ ಇವತ್ತು ಹೇಳಕ್ ಹೋಗಲ್ಲ ಯಾಕಂದ್ರೆ ಅರ್ಧ ಗಂಟೆ ಬೇಕು ಒಬ್ಬೊಬ್ಬರಿಗೆ ಇವತ್ತು ನಮ್ಮವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆಲ್ಲ ಬಂದಿರೋದು ನಿಮ್ಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಬಂದಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್